ಅಲ್ಲ, ಯಾವ ಕೆಲಸ ಬರುವುದಿಲ್ಲ ಕೇಳಿ.
ಮತ್ತೆ ಯಾವ್ದು ಬರ್ತದೆ ಹೇಳು.
ಏನನ್ನು ಮಾಡಿ ಏನು, ಹೇಗೂ ಕಾಡಲ್ಲಿರುವ ಅಲ್ವಾ, ಎಂಥ ಬೃಹದ್ದಾಕಾರದ ಮರವೇ ಇರಲಿ, ಆ ಮರವನ್ನ ಬುಡ ಸಮೇತ ಕಡಿಯಬಲ್ಲೇನು.
ಹಾ, ಹೌದು. ಹಾ, ನೀನಾ?
ಹೌದು, ಅಷ್ಟೇ ಅಲ್ಲ, ಬಿದ್ದ ಮರವನ್ನ ನಾನೇ ತುಂಡು ಮಾಡಬಲ್ಲೇನು.
ಹಾ ಹಾ ಹಾ. ಮತ್ತೆ ಅಡ್ಡಿಲ್ಲ, ಬಿಗು ಇದ್ದ ಮಾರ್ರೆ ನೀನು.
ಆ ತುಂಡನ್ನ ನಾನೇ ಗಾಡಿಗೆ ತುಂಬಬಲ್ಲೇನು.
ಹಾ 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 ಹಾ.
ಆ ಗಾಡಿಯನ್ನು ನಾನೇ ಹೊಡೆಯಬಲ್ಲೇನು.
ಎಲ್ಲ ಉಳ್ತಾ ಇವೆ ನಿನಗೆ.
ಆ ಉದ್ಯೋಗ ಮಾಡುವವರಿಗೆ ಇಷ್ಟು ಗೊತ್ತಿದ್ರೆ ಮಾತ್ರ ಈಗ ಏನಾದರೂ ಸಿಗ್ತದೆ, ಇಲ್ಲದಿದ್ರೆ ಪೂರ್ತಿ ಅವರಿಗೆ.
ಹ್ಮ್. ಹಾ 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 ಹಾ. ಹೌದಾ?
ಹಾ, ಅನುಭವ ಉಂಟು ನನಗದು.
ಹಾ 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 ಹಾ. ಸರಿ ಸರಿ.
ಹಾಗಾಗಿ ಹೇಳಿತು.
ಹಾ, ಏನು?
ಆದ್ರೆ ಒಂದು ಸಂಬಳ ಎಷ್ಟು ಕೊಡ್ತೀರಿ ಎನ್ನುವುದ್ರ ಮೇಲೆ ಕೆಲಸ.
ಹಾ ಹಾ ಹಾ. ಹೌದಾ?
ಹಾ, ಸಂಬಳ ಕೊಡ್ಬೇಕು.
ನಾನು ನಿನಗೆ ಸಂಬಳ ಕೊಡಬೇಕು.
ಹೌದು.
ಸಂಬಳ ಕೇಳುವುದು ನಾನು ಯಾರು ಗೊತ್ತಾ?
ಹಾ,
ಹುಲಿ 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 ನಾನು ಹುಲಿ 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 ಹುಲಿ
ಮತ್ತೆ ಮತ್ತೆ ಎಂತದ್ದು ನವರಾತ್ರಿ ಹುಲಿ ವೇಷ ಇದು?
ನಿಮ್ಮಿಬ್ಬರು ಎಂತ ದ್ವಂದ್ವ ನಿಮ್ಮದ?
ಹುಲಿ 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 ಕೆಪ್ಪುಲಿ ನಾನು ಕಲಿ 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 ಕಿರಾತ ನೀನು ಕಲಿ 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 ಕಿರಾತ ನೀನು ಹೆಬ್ಬುಲಿ ನಾನು ಕಿರಾತ ನೀನು ಹೆಬ್ಬುಲಿ ನಾನು ಕಿರಾತ ನೀನು ಕೆಣಕಿದರೆ ನಾ ಬಿಡೆನು ಕೆಣಕಿದರೆ ನಾ ಬಿಡೆನು ಸೆಣಸುತ ಉಳಿಯುವೆ ಏನು ಕೆಣಕಿದರೆ ನಾ ಬಿಡೆನು ಸೆಣಸುತ ಉಳಿಯುವೆ ಏನು ಹುಲಿ ಹುಲಿ ಹೆಬ್ಬುಲಿ.
ಏ, ನೀನು ನನ್ನಲ್ಲಿ ಸಂಬಳ ಕೇಳುವುದು?
ಆ ಹಾ, ನಿಮ್ಮಲ್ಲಿ ಸಂಬಳವೇ ಕೇಳುವುದು.
ಹೇ, ನಾನು ಯಾರು ಗೊತ್ತಾ?
ಓ, ನೀವು ವೈಕುಂಠ ಕುಂಟು ವೈ
ಅದಲ್ಲ, ಏ ಹುಲಿ, ಹೆಬ್ಬು ಹುಲಿ.
ಹುಲಿ. ಹಾ ಹಾ, ಯಾರು ನೀವ?
ಹೌದು.
ಹೆಪ್ಪುಲಿ ಮಾತ್ರ ಅಲ್ಲ, ಇದು ಕರಿ ಹುಲಿ
ಬಣ್ಣ ನೋಡ್ಕೊಂಡು ಮಾತಾಡ್ತಾ ಇದ್ದೇನಾ?
ಅಲ್ಲ.
ಹಾ ಹಾ ಹಾ
ಕರಿ ಹುಲಿ ಬಹಳ ಅಪಾಯ ಅಂತೆ, ಅದು ಹಾರಿದ್ದೆ ಗೊತ್ತಾಗುದಿಲ್ಲ ಅಂತ ಕೇಳಿದ್ದೇವೆ ನಾವು.
ಹಾ ಹಾ ಹಾಗೆ.
ಹಾ, ನಾವು ನೋಡಿದ್ದೇವೆ ಮತ್ತೆ. ಹಾ, ವಾ ಸಂಬಳ.
ಏಯ್, ಏನು ಮೊನ್ನೆ ಮೊನ್ನೆ ಬಂದ್ಕೊಂಡು ನೀನು ನನ್ನಲ್ಲಿ ಸಂಬಳ ಕೇಳುವುದಾ?
ಹಾ,
ಮೂರ್ಖ.
ನಿಮಗೆ ವಿಷಯ ಗೊತ್ತಿಲ್ಲ.
ಏನ್ ಹೇಳು?
ಮೊನ್ಮೊನ್ನೆ ಬಂದವರೇ ಸಂಬಳ ಕೇಳುವುದು, ಮೊದಲಿಂದಿದ್ದವರು ಯಾರು ಸಂಬಳ ಕೇಳುವುದಿಲ್ಲ.
ಹಾ
ಅವ್ರಿಗೆ ಗೊತ್ತಿರ್ತದೆ ಹೀಗಾಗ್ತದೆ ಅಂತೇಳಿ. ಮೊನ್ಮೊನ್ನೆ ಬಂದವರು ಧೈರ್ಯ ಸಾಕಾಗುವುದಿಲ್ಲ. ಅದಕ್ಕಾಗಿ ನಮಗೆ ಎಷ್ಟು ಕೊಟ್ಟರು ಮಾತ್ರ ಬರ್ತೇವೆ ಅಂತ ಮೊದಲೇ ಹೇಳ್ಕೊಳ್ಳುವುದು. ಕಾಲ ಹಾಗಾಗಿದೆ. ಎಲ್ಲಿವರೆಗೆ ಕೇಳಿದರೆ ಎರಡು ಲಕ್ಷ ಈಗ ಹಾಕ್ಬೇಕು, ಬರುವ ವರ್ಷ ಬರುತ್ತೆ, ಇಲ್ದ್ರ ಬರುವುದಿಲ್ಲ.
ಹ್ಮ್
ಹೇಳಿದವರಿಲ್ಲವೇ?
ನಿನ್ನ ನಿನ್ನ ಕೈ ಕತ್ತರಿಸ್ತಾ ಇದ್ದ ನನ್ನ ಕಡೆ ತೋರಿಸಿದ್ರು ಮಗನೇ.
ಅಲ್ಲ, ವಿಷಯ ಹೇಳಿ ಹೇಳಿದವರಿಲ್ಲವೇ ಅಂತ ಕೊನೆ ಗೊತ್ತಾಯ್ತಾ ಎರಡು ಲಕ್ಷ ತಗೊಂಡು ಏನು ಮಾಡಿದ್ರು ಅಂತೇಳಿ.
ಹಾ, ಏನ್ ಹೇಳು
ದೋಣಿ ಮಾಡಿದ್ರು ಅಂತ ಸುದ್ದಿ. ಯಾವ ದೋಣಿ? ಹೊಯ್ಗೆ ತೆಗೋ ದೋಣಿ. ಗ್ರಹಚಾರ ಈಗ ಹೊಯ್ಗೆ ತೆಗಲಿಕ್ಕೆ ಬಿಡುವುದಿಲ್ಲ. ಈಗ ಆ ದೋಣಿ ಹೊಳೆಯಲ್ಲಿ ಎರಡು ಲಕ್ಷ ಎರಡು ಲಕ್ಷ ಎರಡು ಲಕ್ಷ ಅಂತ ಉಂಟು ಈಗ. ಪಾಪ ಮಾರ್ರೆ ಅಲ್ಲ,
ನೋಡ, ನಿನ್ನದು ಎಷ್ಟು ಅಷ್ಟೇ ಹೇಳ ನೀನು, ಇನ್ನೊಬ್ಬರ ವಿಷಯ ಬೇಡ ನಿನಗೆ.
ನಾನು ಗಾಡಿ ಮಾಡ್ತೆ ಹೋಗಿ ತುಂಬಿಕೊಂಡು ಹೋಗ್ಲಿಕ್ಕೆ.
ಯಾಕೆ ಅಲ್ಲ ಬಂದ್ರಲ್ವ ಹಿಂಗೆ ತುಂಬುದು.
ಹಾ ಎಂತ ಮಾರ ಪಾಪ ಅಲ್ಲ,
ಹಾ ಮೊಳ್ಳ ಪಾಪ ನಿಂಗ ನಿನ್ನ ಪಾಪ ಪುಣ್ಯ ಕರಿ ಕರಬೇಡ ನನಗೆ.
ಸಮಸ್ಯೆ ಇಲ್ಲ. ಯಾಕೆ ಹೇಳಿ?
ಹಾ ಹ್ಮ್ ನೀ ಸಾಯ ನೀನ ವಿಷಯ ಅದಲ್ಲ ಹೇಳಿದ್ದು.
ಅದಕ್ಕೆ ಬಡ್ಡಿ ಇಲ್ಲಲ್ಲ ತಗೊಂಡದಕ್ಕೆ. ಮತ್ ಸಂಬಳ ಕೊಡಿ, ಸಂಬಳ ಕೊಡಿ.
ಸಂಬಳವ ಸಂಬಳದ ವಿಷಯ ಮಾತಾಡಬಾರ್ದು.
ಹಾ ಯಾಕೆ?
ಮಾತಾಡಿದ್ರೆ ಮಗನೇ ಹಾಕ್ತೇನೆ ಒಳಗೆ ಈಗ.
ಹಾ ಹಾ ಬೇಡ, ಒಂದು ಆಣೆ ಕೊಡೋದು ಬೇಡ, ಒಳಗೆ ಮಾತ್ರ ಹಾಕಬೇಡ.
ಆ ಹಾ ಮತ್ತೆ ಎಷ್ಟು ಮಾತಾಡುದು ನೀನು?
ನಾನು ಕೇಳಿದೆ ಅಷ್ಟೇ,
ಆ ನನ್ನ ಯೋಗ್ಯತೆ ಅನ್ನೋದು ಗೊತ್ತುಂಟಾ?
ಇಲ್ಲಿವರೆಗೆ ಗೊತ್ತಾಗ್ಲಿಲ್ಲ.
ಇವತ್ತು ಗೊತ್ತು ಮಾಡ್ತೇನೆ.
ಹೇಗೆ ಬಂದ್ರೆ?
ನನ್ನ ಜೊತೆ ನೀನು ಬರ್ಬೇಕು. ನಾನು ಹೋಗುವಾಗ ನೋಡು, ಉದ್ದ ಇದ್ದವರು ಉದ್ದಂಡ ನಮಸ್ಕಾರ, ಕುಳ್ಳ ಇದ್ದವರು ಕೂತ್ಕೊಂಡು ನಮಸ್ಕಾರ.
ಹಾ ಹಾ ಹಾ
ನನ್ನ ಯೋಗ್ಯತೆ ತೋರ್ಪಡಿಸ್ತೇನೆ ಇವತ್ತು.
ಹೌದಾ?
ನಾನು ಹೋಗುವುದೆಲ್ಲಿಗೆ?
ಎಲ್ಲಿಗೆ?
ಈ ಪ್ರಕೃತಿ ವಾತಾವರಣವನ್ನು ಸವಿದಂಥ ನಾನು
ಸಾಯರಿ ಮರತ್ಲೈ ಅಂತ ವಾತ ರಾವಣ ಅಂತ ಭಾಷೆ ಬರುವುದಿಲ್ಲ ನೀವು, ವಾತಾರಾವಣ ಅಂತೆ.
ಎಂತದ? ಹ ಎಂತಾಯ್ತಾ ಮತ್ತೆ?
ಸರಿಯಾಗಿ ಮಾತಾಡಲಿ ಮೊದಲು ಕಲ್ತ್ಕೊಳ್ಳಿ. ವಾತಾರಾವಣ ಅಲ್ಲ ಅದು, ವಾತಾರಾಮಣ್ಣ.
ಹ್ಮ್ ನೀ ಹೇಳಿದ್ದೆ ನಾ ಹೇಳಿದ್ದೆ ಸೇರಿ ಇದು ವಾಸನೆ ಮೇಲೆ ಹೇಸಿಗೆ ಬಿದ್ದಾಗ ಆಯ್ತು ಇದು.
ಏ ಇಬ್ರು ತಪ್ಪು ಹೇಳಿದ್ರಲ್ಲ ಮಾರ್ರೆ.
ಹಾ ಗೊತ್ತಾಯ್ತಾ?
ವಾತಾವರಣ.
ಹಾ, ಅವ್ರು ಹೇಳಿದ್ದು ಮತ್ತೆ.
ಹಾ ಹಾ ಅದನ್ನು ಸವಿದಂತ ನಾನು ತಿರುಗಾಟ ಪ್ರಾರಂಭ ಮಾಡ್ತೇನೆ.
ಹಾ ಓಹೋ ಹೌದಾ?
ಹೌದು, ನನ್ನ ಯೋಗ್ಯತೆ ಇವತ್ತು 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 ನೀ ನೋಡ್ಬೇಕು.
ನಾ ನೋಡ್ಲೇಬೇಕು. ಅದಕ್ಕೇನ್ ಮಾಡಬೇಕು?
ಹೋಗ್ ಹಿಡ್ಕೋ ಛತ್ರಿನ.
ಹಾ
ಹಿಡ್ಕೊಳ್ಳುವುದಲ್ಲ, ಬಿಡ್ಸದ ಬಿಡ್ಸ.
ಬಿಡಿಸ್ಬೇಕಾ? ಆಯ್ತು ಮಾರ,
ಈ ಕಡೆಯಿಂದ, ಆ ಕಡೆಯಿಂದ, ಆ ಕಡೆಯಿಂದ ಆಯ್ತೇನ?
ತಡೀರಿ. ಆ ಕಡೆಯಿಂದ
ಹೋಗ ಸತ್ಯ.
ಒಂದು ಹಣ ಖರ್ಚು ಮಾಡಿ ಹೊಸ ತಗೊಳ್ಳಿ.
ಆಯ್ತು ಆಯ್ತು, ನೀನು ಸತ್ತೇ ಹೋಗ ನೀನು.
ಎಂತ ಅದ? ಅದಕ್ಕೆ
ಈಗ ಆ ಗಡ್ಡದವ್ರು ಗೊತ್ತಾದ್ರೆ ಬಾಯಿ ಬನ ಹೋಯ್ತ್ರಿ ಈಗ.
ಬೈದೆ ಬಿಡ್ತೀರ ಮತ್ತೆ. ನೀವು ಖರ್ಚು ಮಾಡಿ ಏನೂ ತರುವುದಿಲ್ಲ, ತರುವುದು ಅವ್ರಿಗೆ ಚೀಟಿ ಕೊಡುವುದು.
ಯಾವ್ಯಾವ್ದು ಯಾರ್ಯಾರು ಕೊಡ್ಬೇಕು ಅಂತ.
ನೀವು ವಿಷಯ ಗೊತ್ತಿಲ್ಲ, ಅವ್ರು ನಿಮಗ್ ಬೈತ್ರ, ಅವ್ರಿಗೆ ಬೈಯೋರು ಬೇರೆಯವರು.
ಹಾ ಹಾ
ಹಾ ನಡೀರಿ.
ಸರಿ ಮಾಡಿ ಬಿಡ್ಸೋದ. ಎತ್ತಿಡ್ದ್ಯಾ?
ಎತ್ತಿಡ್ದೆ.
ಹಾ ಹಾ ಈಗ ನಿನಗ ಸೋ ನಿನಗ ಅಲ್ವಾ ಪುಣ್ಯಾತ್ಮ, ನನಗೆ ಹಿಡಿಬೇಕು ನೀನು.
ಹಾ ನಂಗೆ ನಿಂಗಲ್ಲ. ಹಾ ಎತ್ತಿಡ್ದೆ. ಹಾ
ನಿಮ್ಮ ಸಾಲ ಹಿಡ್ಕೊಳ್ಳೋ ನೀನೆ.
ಹಿಡ್ಕೊಳ್ಬೇಕಾ?
ಹಾ ಈಗ ನಾನು ಮುಂದೆ, ನೀನು ಹಿಂದೆ.
ಹಾ ಹಾ ಹಿಂದೆ ಹಿಂದೆ ಹೋಗು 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 ಹೋಗು.
ಗತ್ತಿನಲ್ಲಿ ನಾನು ಹೋಗ್ತೇನೇನೋ, ನನ್ನ ಹಿಂದ್ಗಡೆ ಬರ್ಬೇಕು ನೀನು.
ಆಯ್ತಾಯ್ತು,
ಎಂತ ಹೇಳ್ತೀನಿ, ನನ್ನ ಹಿಂದ್ಗಡೆ ಬಾ ಅಂತ ಹೇಳಿದ್ರೆ ಬೇಡ. ಎಂತ ಗತ್ತಿನಲ್ಲಿ ಬರ್ಬೇಕು ಅಂತ ಹೇಳಿದ್ರೆ ನಿಧಾನ ಬರುವುದು ಅದು.
ಹಿಂದೆ ಬಾ ಅಂದ್ರಲ್ಲ. ಹಾ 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 ನಾಳೆ ನಾಳೆ ಮುಂದೆ.
ನೋಡಿ ಈಗ ಬೇಡ, ನೀನು ಮುಂದೆ, ನಾನು ಹಿಂದೆ, ನೀನೇ ಮುಂದೆ, ನಾನೇ ಹಿಂದೆ.
ಹಾ
ಹೋಗ್.
ತಡ ಆತ್ ಮಾರ್ರೆ.
ನೀನು ಪೈಕೇರಿ ಯಾರು ಹೋದ್ರ ಅಷ್ಟೊಂದು ಅವಸರ ನಿನಗೆ?
ನೀವಿಲ್ಲ ಇದ್ರಲ್ಲ,
ಜೀವ ಎಳಿತಾನೆ ನಿನಗೆ?
ಮತ್ ನೀವು ಹೇಳಿದ್.
ಅದಲ್ಲ ಮಂದಗತಿ.
ಹಾ ಮಂದಗತಿ.
ಹಾ
ಹಾ ಹಾ ಹಾ ಹಾ ಒಂದು ಎಂತ ಮಾಡು ಸರಿ ಆಗುದಿಲ್ಲ ಮಾರ ನಿಮ್ಗೊಂದು.
ನೀನು ಹೇಣ, ನಾನು ಬರುವ ವರ್ಷ ಹೋಗುವುದಲ್ಲ, ಇವತ್ತೇ ಹೋಗ್ಬೇಕು, ಈ ಕ್ಷಣದಲ್ಲೇ ಹೋಗ್ಬೇಕು.
ಮುಂದೆ ಹೋಗು ಹಿಂದೆ ಹೋಗು ಮಂದಗತಿ. ಹಾ ಇವತ್ತೇ ಬೇಕಾ?
ಹೌದೌದು.
ಬನ್ನಿ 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 ಬನ್ನಿ.
ಪಥವ ತಡೆದು ನುಡಿಸಿದ ಬಟ್ಟಿ ಬಂಗಾರಿ
ಏ ವೈಕುಂಠ, ಇಲ್ಲಿ ಬಾರ.
ಎಂತ ಏನೇನ ಅದ
ಏ
ಅದೆಂತ?
ಅದು ಎಂತದೇನು ಚಾಟ್ಕೋಸ್ತೇವ.
ಹ್ಮ್
ಎಳಿ ಎಳಿ ಎಳಿ, ನೆತ್ತಿ ತನಕ ಹೋಗ್ಲಿ. ಎಳಿ ಎಳಿ, ಅಂಥದ್ದೇನು ಗೊತ್ತಿಲ್ಲ.
ಅದು ಎಂತ ಆಗ್ತದೆ ಅದು? ಅಣ್ಣ ಹಿಡ್ಕೊಳ್ಳಿ ಒಂಚೂರು.
ಹ್ಮ್ ನಾನು ಹೇಳ್ಕೊಳ್ಬೇಕಾ?
ಅಣ್ಣ ಒಂಚೂರು ಕೊಡಿ, ನಂಗೊಂದು ಚೂರು ಕೊಡಿ, ನಂಗೆ ಥಂಡಿ ಆಗಿದೆ, ಒಂಚೂರು ಕೊಡಿ
ಯಾರಿಗೆ? ನಿನಗ ಅಭ್ಯಾಸ ಉಂಟಾ?
ಯಾರ ಅವನಿಗ?
ನೋಡ್ತೆ.
ಹಾ,
ಅವನಿಗೆ ಯಾವ ಅಭ್ಯಾಸ ಇಲ್ಲ ಅಂತಲ್ಲ, ಎಲ್ಲ ಅಭ್ಯಾಸ ಉಂಟು ಹುಡುಗನ.
ಹ್ಞೂ ತಂದು ಕೊಡೋದು ಇವನೇ.
ಹೌದೌದು.
ಹಾಂ ಸಾಕು. ಹಾಂ ಚೂರಾಕಿ ಚೂರಾಕಿ
ಹಾಗೆ ಅವನಿಗೆ ಚೂರು ತಗೊಂಡೆಲ್ಲ ಅಭ್ಯಾಸ ಇಲ್ಲ ಅವನಿಗೆ.
ಚೂರಾಕಿ ಚೂರಾಕಿ ಹಾಕಿ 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 ಹಾಕುದು ಹಾಕ್ತೀರಿ, ಪೂರ ಹಾಕಿದ್ರೆ ಚೂರು ಚೂರು ಎಂತದ
ಸಾಕಾ?
ತಗೋ,
ನಾವು ತಕೊಳ್ಳುದಿಲ್ಲ, ತಗೊಂಡ್ರು ಚೂರು ತಗೊಳ್ಳೋ ಅಭ್ಯಾಸವೇ ಇಲ್ಲ.
ಅದೇ ಎಲ್ಲ ಅದು ಎಲ್ಲರಿಗೂ ಗೊತ್ತಿದ್ದ ವಿಷಯ ಅದು. ಎಳಿ ಎಳಿ, ನೆತ್ತಿಗೆ ಹೋಗ್ಬೇಕು. ಎಳಿ ಎಳಿ, ಗಟ್ಟಿ ಎಳಿ.
ಹೇಳ ಹೇಳ.
ಏನ್ ಅನಿಸ್ತಾ ಉಂಟಪ್ಪ?
ಎಂತ ಕರ್ಮೂ ಇಲ್ಲ.
ಹೌದಾ?
ಬೇಕು ಹೇಳಿ.
ಅವ್ರು ಮಾಡೋದು ನೋಡ್ರಿ ಎಂತ ಅಂತಿಲ್ಲ.
ಹೌದು
ಇವ್ರ ಮಾತು ಕೇಳ್ಕೊಂಡು ನಾ ಎಲ್ಲ
ಹೌದಲ್ಲ?
ಹೌದಪ್ಪ.
ಹೇಗುಂಟು?
ಸರಿ ತಿರುಗೈತೆ ಅವನು.
ನಂಗೆ ತಲೆ ತಿರುಗ್ತಾ ಉಂಟು,
ಎಂತದ
ಹಾ,
ತಲೆ ತಿರುಗ್ತಾ ಉಂಟು.
ನಿನಗೆ ತಲೆ ತಿರುಗಲಿ, ನಾನೇ ಬೇಡ ಬೇಡ.
ಎಲೆಕ್ಷನ್
ಹಾ ಬರು ತಿಂಗಳ
ಎಲೆಕ್ಷನ್
ನಾಳೆ ಕೊಂದು ತಗೊಳ್ತೆ. ಹಾ ಹಾ ಮುಂದಿದ್ರೆ
ತಲೆ ಹಗೂರ ಆಯ್ತು ಮರ್ರ ಈಗ.
ಅಲ್ಲಿಂದ ಅಲ್ಗಾಯ್ತಾ?
ಒಳ್ಳೇದುಂಟಾ? ಹೇಗುಂಟು?
ಹಾ
ಒಳ್ಳೇದುಂಟು ಮರ್ರ.
ಹಾ, ಹೌದಾ?
ಎಲ್ಲಿತ್ತಂದ್ರಿ ಇದು?
ಮತ್ ಬೇಕಾ ನಿನ್ಗೆ
ಬೇಡ, ಸಾಕು ಸಾಕು ಸಾಕು. ಹಾ
ಏ ವೈಕುಂಠ, ನನ್ನ ಪರಿಚಯ ಆಯ್ತಾನೆ ನಿನ್ಗೆ?
ಅಂತ? ನೀ ನೀನ್ ಯಾ ಸತ್ತವ ಮಾರ್ರೆ, ನಾನು ದಿವಸಕ್ಕೆ ಸಾವಿರ ಜನರನ್ನು ನೋಡ್ತೇನೆ, ಅವ್ರನ್ನೆಲ್ಲ ಪರಿಚಯ ಇಟ್ಕೊಳ್ಳಿಕ್ ಆಗ್ತದ?
ಹಾ.
ಹಾ ಇನ್ನು ಇನ್ನು ಎಂತ ಮರ್ರೆ, ಅದು ಇನ್ನು ಮುಗಿಲಿಲ್ವ ಅದ?
ಹೌದ,
ನೋಡಿ.
ಮನೆ ಬೆಂಕಿ ಬಿದ್ದೋಗ್ಲಿಕ್ಕೆ ನನ್ನ ಹತ್ರ ಬಂದ ತಕ್ಷಣವೇ ಹೀಗಾಗ್ಬೇಕಿದೆ.
ಹಾ ಹಾಗೆ
ಏ ವೈಕುಂಠ, ಪರಿಚಯ ಆಗ್ಲಿಲ್ವೇನಾ?
ಎಂತ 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 ಪರಿಚಯವಾ?
ಬಡ್ಡಿಗೆ ಹಣ ಕೊಡುವ ಬಡ್ಡಿ ಬಂಗಾರಪ್ಪ ನಾನು.
ಓ ಬಡ್ಡಿ ಮಗ ಅಂದ್ರೆ ಇವನೇ.
ಏ ಎಷ್ಟು ದಿನ ಆಯ್ತಾ?
ಎಂತ ಯಾವ್ದ?
ಕೊಟ್ಟಿಗೆ ದೋಲವದೆಲ್ಲ ಕೊಟ್ಟಿಗೆ ದೋಲವದಲ್ಲಿ ಬಲಗಟ್ಟಿಗೆ ಸುಳಿನ ಭಂಗಿ ಚಿಕ್ಕನು ಬಂಗಾರಿ ಪರಮೆಟ್ಟಿವೆ ಸಿಡಿದರ ಪಾರಿ.
ಯಾವ್ದ?
ಏ ವೈಕುಂಠ, ಎಷ್ಟು ದಿನ ಆಯ್ತಾ ಕೊಟ್ಟಿರುವ ಸಾಲವೂ ಇಲ್ಲ, ಬಡ್ಡಿನೂ ಇಲ್ಲ.
ಏನು ಎಂತದ? ಹಾ
ಏ ಏನ
ಇಲ್ವೋ, ನೀನು ನಿನಗೆ ನಾನು ಸಾಲ ಕೊಡ್ಲಿಕ್ಕೆ ಉಂಟು ಗೊತ್ತುಂಟು ಮಾರಾಯ, ಆದರೆ ಇವತ್ತು ಕೇಳಬೇಡ, ನಾಳೆ ಕೊಡ್ತೇನೆ.
ಹಾ
ಮರ್ಯಾದೆ ಪ್ರಶ್ನೆ. ಅವಮ್ಮ ಇದ್ದಾನೆ ಮಾರಾಯ, ಅವಂಗೆಲ್ಲರೂ ವಿಷಯ ಗೊತ್ತಾದ್ರೆ ಏನಿಲ್ಲ ಮತ್ತೆ.
ಮೂರ್ ಕಾಸ್ನವನೇ, ಮರ್ಯಾದೆ ಸತ್ತವನೇ,
ಇದನ್ನ ನಾಳೆ.
ಹೋಯ್ ಅಣ್ಣ,
ಮಾನ ಸತ್ತವನೇ.
ಓ
ಹುಲಿ ಅಣ್ಣ, ನೀವು ಬೈತಾರೆ ಅವರು.
ಅದ ಅದು ಬೈಯುವುದಲ್ಲ, ಅವು ಯಾವಾಗಲೂ ಹಾಗೆ.
ಮತ್ತೆ ಹಾ ಹಾ
ನನ್ನ ಎದುರುಗಡೆ ಸಿಕ್ಕಿದ್ನ ದಿವಸಕ್ಕೊಂದ್ಸಾರಿ ತಮಾಷೆ ಮಾಡುವುದು, ತಮಾಷೆ ತಮಾ
ತಮಾಷೆಯ?
ಹಾ
ಹಾ, ಮಾಡಿ ಮಾಡಿ ಮಾಡಿ.
ಸುಮ್ಮನೆ
ಏ ಮೂರ್ ಕಾಸ್ನವನೇ, ಮರ್ಯಾದೆ ಬಿಟ್ಟವನೇ, ಮಾನ ಬಿಟ್ಟವನೇ.
ಓಯ್ ಅಲ್ಲ, ಅವನ್ ಕೆಲಸ ಮಾಡಿ ಹೇಳಿ ಬೈರಿ, ಬೈದ್ರೆ ಬೇಸರ ಇಲ್ಲ.
ಹೌದಾ?
ಯಾಕೆ ಬೈತ್ರಿ ಅಂತ ಹೇಳ್ಬೇಕಲ್ಲ ನಮ್ಗೆ.
ಸುಮ್ಮನೆ ಸುಮ್ಮನೆ.
ನನ್ನಲ್ಲಿ ಸಾಲ ಮಾಡ್ದವ ಇವ.
ಅವ್ರು ನಿಮ್ಮಲ್ಲಿ ಸಾಲ ಮಾಡಿದ್ರ?
ಹಾ, ಅಸಲು ಇಲ್ಲ, ಬಡ್ಡಿನೂ ಇಲ್ಲ, ಏನು ಕೊಡ್ಲಿಲ್ಲ.
ಹಾ, ಮಾಡ್ಲಿ, ಏನಾಯ್ತು? ಏನು ಕೊಡ್ಲಿಲ್ವಾ? ಸುಳ್ಳು ಹೇಳ್ಬೇಡಿ, ಅವ್ರ ಮಂತ್ರಿಗಳ ಭಾವ ಮರ್ಯಾರ, ನಿಮ್ಮಲ್ಲಿ ಸಾಲ ಮಾಡುದಾ?
ಇವನ ಹೋದ್ ಹೋದಲೆಲ್ಲ ಸಾಲ ಮಾಡ್ಕೊಂಡಿದ್ದೇವ.
ಹಾ.
ಏನೋ ಕುಡ್ದಿಲ್ವಾ?
ಏ ಹುಲಿ, ಹೇಳಪ್ಪ ಹುಲಿ, ಏನೋ ಹುಲಿ ಅವಸ್ಥೆ ನಿಂದು.
ಅಯ್ಯಬ್ಬ, ಕೈ ಕೊಡು.
ಇವ ಯಾರ?
ಮಂತ್ರಿ ಭಾವ.
ಮಂತ್ರಿಗಳ ಭಾವ, ಹುಲಿಯ.
ಹಾ ಹಾ ಹಾ.
ಹುಲಿ ಅಲ್ಲ ಇವ, ಗ್ರಾಮ ಸಿಂಹ ಇವ.
ಹಾ ಹಾ ಹಾ, ಇದೆ ಗೊತ್ತಾಗ್ಲಿಲ್ಲಲ್ಲ.
ರಾಮ್ ಸಿಂಹ. ಹಾ ಹಾ.
ಅಂದ್ರೆ ಹುಲಿಯಲ್ಲ, ಸಿಂಹ ಸಿಂಹ ಅಂತ ಹೇಳುವುದು.
ಓ ಸಿಂಹ.
ಹೌದು ಹೌದೇನು? ಹಾ
ಗ್ರಾಮ ಸಿಂಹ ಅಂದ್ರೆ ಗೊತ್ತುಂಟೇನ ನಿನಗೆ?
ಹಾ, ಗೊತ್ತ.
ನಾಯಿ ಅಂತ ಹೇಳ್ತಾ ಇರೋದು ನಾನು.
ಅಯ್ಯೋ
ಮಾನ ಸತ್ತವ, ಮರ್ಯಾದೆ ಸತ್ತವ.
ಅಣ್ಣ, ಓಯ್ ಬಂಗಾರಪ್ಪನವ್ರೆ ನಮಸ್ಕಾರ.
ಏ ಹಾ ಏನು?
ತಪ್ಪಾದ್ದು ಹೌದು, ನನಗೆ ಅರ್ಥ ಆಯ್ತು ನೀವು ಹೇಳಿದ್ರೊಳಗೆ.
ಹಾ ಹಾ ಹಾ
ಹಣ ಕೊಡ್ಲಿಕ್ಕೆ ಉಂಟು, ಕೊಡ್ಲಿಲ್ಲ. ಆದರೂ ಮಂತ್ರಿಗಳ ಭಾವ ಮಾರಾಯರೆ, ಇವ್ರಿಗೆ ಹೊಡೆದ್ರೆ ಅವ್ರಿಗೆ ಅವಮಾನ ಮಾಡಿದಾಗ ಆಗ್ತದೆ.
ಯಾರ
ನೋಡಿ, ನಾನು ಕ್ಷಮೆ ಕೇಳ್ತೀನಿ, ಹಾಗೊಂದು ಮಾಡಬೇಡಿ.
ಇಂಥವ್ರು? ನೀನ್ ಯಾರ?
ನಾನು ಇವರ ಆಳು.
ನನ್ನ ಆಳು ಆಳು
ಆಳ ಇವರ ತೆಗೆಯ ಸರ.
ಹಾ, ಎಂತ ಸರ್ವ ನೋಡ್ತೀರಾ,
ಹಾ ನೋಡ್ಕೊಡ್ತ.
ಅದು ಯಾವಾಗಲೂ ಅವ್ರಿಗೆ
ಭಾರಿ ಭಾರಿ ಬೆಲೆ ಬಾಳುವಂಥದ್ದು, ಹಾಳು ಮಾಡಬೇಡಿ
ಹೌದೇನಾ?
ಅವ್ರಿಗೆ ಅಭ್ಯಾಸ.
ಮತ್ತೆ.
ತೆಗೆ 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 ತೆಗೆ.
ಇಂಥ ಸರ್ವನ ಕಂಡಾಗ ಒಂದ್ಸಾರಿ ಕೈಲಿ ಹಿಡಿದು ನೋಡುದು ಅವ್ರು.
ಹಾ,
ಹ್ಮ್ ಹ್ಮ್ ಹೌದಾ?
ಮೊದಲಿಂದನೂ ಹಾಗೆ ಅಭ್ಯಾಸ ಅದು. ಹೌದೌದು,
ಒಳ್ಳೆ ನೋಡಿ ನೋಡ್ಲಿ ಅಪ್ಪ,
ಒಳ್ಳೆ ಬೆಲೆ ಆಯ್ತಕ್ಕೆ.
ನೋಡಿಯಪ್ಪ ನೋಡಿ.
ಒಳ್ಳೆ ಬೆಲೆ.
ಹೌದಾ?
ಹಾ
ಆಗಾಗ ಏನೋ ಮಾಡ್ತಾರೆ, ಒಂದ್ಸಾರಿ ಕುತ್ತಿಗೆ ಹಾಕೊಂಡು ನೋಡುದು ಅಷ್ಟೇ ಅವ್ರು.
ಅಣ್ಣ,
ಹಾ,
ಈಗ ನೋಡ್ತಾ ಇದ್ರೆ
ಹಾ
ಕೊಡುವ ಪ್ರಶ್ನೆ ಇಲ್ಲ.
ನಂದು ಬರ್ರಿ ಅದು ಅಂದ್ರ
ಇನ್ನು ಒಳ್ಳೆ ಕತೆ ಆಯ್ತಲ್ಲ. ಕೊಟ್ಟಿರುವ ಸಾಲದ ಬಡ್ಡಿ ಸರದಲ್ಲಿ ಅರ್ಧ ಬಂತು ಈಗ.
ಇದು ಒಳ್ಳೆ ಖಾತೆ ಆಯ್ತಲ್ಲ ಮಾರ್ರೆ ಇದು.
ಏ ವೈಕುಂಠ, ಆದಷ್ಟು ಬೇಗ ಅಸಲು ಬಡ್ಡಿ ಎಲ್ಲ ಕೊಟ್ರೆ ಆಯ್ತು.
ಅಂತ.
ಇಲ್ಲಂತಂದ್ರೆ ಕೈ ಕಾಲು ಮುರಿದು ಕೊಡ್ತೆ, ಜಾಗ್ರತೆ.
ಅಯ್ಯೋ. ಹ್ಮ್ ಹುಲಿ ಹೆಬ್ಬುಲಿ, ಉದ್ದ ಇದ್ದವರು ಉದ್ದಂಡ ನಮಸ್ಕಾರ, ಗಿಡ್ಡ ಇದ್ದವರು ಕೂತ್ಕೊಂಡೆ ನಮಸ್ಕಾರ. ಹೋಗಿರಿ ಮುಖಕ್ಕೆ ಮಾನ ಇಲ್ವಾ ನಿಮಗೆ? ಮರ್ಯಾದೆ ಇಲ್ವಾ?
ಕೇಳಿದ್ರೆ ಮಂತ್ರಿಯ ಭಾವ ನಾನು ಹಾಗೆ ಹೀಗೆ ದಾರಿ ಮೇಲೆ ಅವನ ಹತ್ರ ಪೆಟ್ಟಿಂದ್ರಲ್ಲ ಅಂತ ಅಣ್ಣೆ.
ಅಣ್ಣ. ಅಣ್ಣೋ, ತಪ್ಪಾಯ್ತಣ್ಣ.
ಹಾ, ಏನ್ ತಪ್ಪಾಯ್ತು?
ಸತ್ಯ ಈಗ ಹೇಳ್ತಾ ಇದ್ದೇನೆ.
ಹಾ,
ಅವನನ್ನು ನಾನು ಸಾಲ ಮಾಡಿದ್ದೌದು.
ಸಾಲ ಮಾಡಿದ್ದು ಹೌದಾ?
ಸಾಲ ಮಾಡಿದ್ದು ಯಾಕಾಗಿ?
ಯಾಕೆ?
ಪ್ರೀತಿ ಪ್ರೇಮಕ್ಕಾಗಿ.
ಓ, ಪ್ರೀತಿ ಪ್ರೇಮ.
ಹೌದು, ಕೆಲವು ವರ್ಷ ಆಯ್ತು.
ಯಾವಾಗಿಂದ ಪ್ರಯೋಜನ ಆಯ್ತಾ ಏನಾದ್ರು?
ಹೌದಪ್ಪ, ರಾಜಕುಮಾರಿ ರಾಜೇಶ್ವರಿಯನ್ನ ಪ್ರೀತಿ ಮಾಡ್ತಾ ಇದ್ದವ.
ಯಾರಂತ ಬೇಡವಾ? ಸಾಯಲು ಹಿಮ ಆಕಾಶಕ್ಕೆ ಎಣಿಟ್ಟಿದ್ದ
ಒಂದು ಪ್ರಯತ್ನ ಮಾಡಿ ನೋಡೋಣ ಅಂತ ಅವಳ ಎದುರುಗಡೆಯಲ್ಲಿ ನಾನೊಂದು ಜನ ಅಂತ ತೋರಿಸ್ಕೊಳ್ಬೇಕೆಂಬ ಕಾರಣಕ್ಕಾಗಿ ಇವನೆಲ್ಲ ಹಣ ತಗೊಂಡಿದ್ದೆ.
ಈಗ. ಹಾ ಹಾ
ಹೌದು, ಆಡಂಬರಕ್ಕಾಗಿ ಅಷ್ಟೇ.
ಅಂತ ತಿಳ್ಕೊ.
ಏನು?
ನಾವು ಪ್ರೀತಿ ಪ್ರೇಮ ಮಾಡಿಕೊಂಡು ಆಡಂಬರ ಮಾಡಬೇಕು ಅಂತ ಸಾಲ ಮಾಡಿದ್ರೆ ಮನೆ ಮಾರಾಟ ಆಗ್ತದೆ ಅಷ್ಟೇ, ಏನೂ ಪ್ರಯೋಜನ ಇಲ್ಲ.
ಹ್ಮ್, ಅದು ಈಗ ಗೊತ್ತಾಯ್ತಲ್ಲ ಅಣ್ಣ. ಹ ಹ್ಮ್ ಹ್ಮ್
ಇರಲಿ, ನಿನ್ನ ಪ್ರೀತಿ ಹಾಳಾಗ್ತದೆ. ಮರಿ ಹೋಗ್ ವಿಷಯ ಗೊತ್ತಾದ್ರಂತಲ್ವಾ?
ಹೌದು, ಯಾರ ಹತ್ರ ಹೇಳಬೇಡ, ಇದೊಂದು ವಿಷಯ.
ನಾನು ಹೇಳುವುದಿಲ್ಲ ಯಾರಿಗೂ. ಹಾಗಾದ್ರೆ ನನಗೊಂದು ಉಪಕಾರ ಮಾಡ್ಬೇಕು ನೀನು.
ಏನ್ ಮಾಡ್ಬೇಕು ಹೇಳು?
ಈ ಅರಮನೆಯಲ್ಲಿ ಎಲ್ಲೇ ನಾನು ಹೋದರೂ ಯಾರೂ ಕೇಳಬಾರದು.
ಹ್ಮ್ ಹಾ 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 ಹಾ
ನನಗೆ ಈ ಅರಮನೆಯಲ್ಲಿ ಕೆಲಸ ಬೇಕು.
ಸರಿ ಸರಿ ಸರಿ.
ಮಹಾರಾಣಿಯಲ್ಲಿ ಮಾತಾಡ್ಬೇಕು ನೀನು, ಮಂತ್ರಿಯಲ್ಲಿ ಹೇಳಬೇಕು, ಅವ ಪಾಪದವ, ಕಾಡು ಜನರಾದರೂ ಬಡಪಾಯಿ, ಅವ ಒಳ್ಳೆ ಹುಡುಗ, ಒಂದು ಕೆಲಸಕ್ಕೆ ಕೊಡಿ ಅಂತ ಹೇಳಿ ಕೆಲಸ ಕೊಡಿಸು.
ಹ್ಮ್ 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 ಹೌದಾ?
ಹಾ ಹಾ
ಒಂದು ಕೆಲಸ ಮಾಡುವ, ಈ ಕ್ಷಣದಲ್ಲಿ ನನ್ನ ಜೊತೆ ನೀನು ಬರ್ಬೇಕು.
ಹಾ
ಯಾವ್ಯಾವ ಸ್ಥಳಕ್ಕೆ ಯಾರ್ಯಾರು ಎಲ್ಲೆಲ್ಲಿ ಇದ್ದಾರೆ ತೋರಿಸ್ತೇನೆ, ಪರಿಚಯ ಮಾಡಿಕೊಡ್ತೇನೆ ನಿನಗೆ.
ನನಗೆ ಅಗತ್ಯ ಈಗ ಸೆರೆಮನೆ ಹತ್ತಿರ ಹೋಗ್ಬೇಕು.
ಹಾ, ಅಷ್ಟೇ ಅಲ್ವಾ?
ಹೌದು.
ಬಾ ಹೋಗು.